Hi friends, welcome back to my YouTube channel. First time ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡೋದು ಮರಿಬೇಡಿ. ನಾನಿವತ್ತು ಬೆಳಿಗ್ಗೆ, ಇವತ್ತು ತಾರೀಕು ಎಂಟು ಜುಲೈ ಎಂಟು ಜುಲೈ ಎರಡು ಸಾವಿರದ ಇಪ್ಪತ್ತೈದು. ಆ, ನನ್ನ ಬೈಕಿಗೆ ಚೈನ್ ಚೈನ್ ಸ್ಪ್ರಾಕೆಟ್ ಮತ್ತು ವೀಲ್ ಬೇರಿಂಗ್, ಎರಡು ವೀಲಿಗೆ ವೀಲ್ ಬೇರಿಂಗ್ ಹೊಸ್ತು ಹಾಕಿಸಿದೆ ಹೀರೋ ಶೋರೂಮಿಗೆ. ನಂದು bike Hero Xtreme one sixty R. ಹಾಗೆ ನಿಮಗೆ ಹೇಳುವಂತಾಯಿತು, ಈಗ ಯಾರ್ದಾದರೂ ಬೈಕ್ ಇದ್ದರೆ, Hero Xtreme one sixty R two V bike ಇದ್ದರೆ ಯಾರಿಗಾದರೂ ಅವರಿಗೆ ಹೆಲ್ಪ್ ಆಗ್ಬೋದು ಅಂತ ಆಯಿತು. ಹಾಗೆ ಒಂದು ವೀಡಿಯೋ ಮಾಡ್ತಾ ಇದ್ದೇನೆ. ಆ, ನನಗೆ ಟೋಟಲ್ ಬಿಲ್ಲು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಆಯಿತು. Chain chain sprocket, wheel bearing ಮತ್ತು ಸ್ವಲ್ಪ ಇಂಜಿನ್ ಆಯಿಲ್ ಟಾಪ್ ಅಪ್ ಮಾಡಲಿಕ್ಕೆ ಹೇಳಿದೆ. ಹಾಗೆ ಹಾಗೆ ನಿಮಗೆ ಬಿಲ್ಲಿನ ಒಂದು ಫೋಟೋ ಹಾಕ್ತೇನೆ ವಿಡಿಯೋದಲ್ಲಿ. ಓಕೆ, ನೆಕ್ಸ್ಟ್ ಏನಾದರೂ ಹೊಚ್ಚ ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಚಿಲ್ ಆಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಓಕೆ, ಬಾಯ್.